Hi hello welcome back to YouTube channel. ನಾವು ಆರಾಮದೀವಿ, ನೀವು ಆರಾಮದಿರಿ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡಿರಿ. ಇದು ಪಾರ್ಟ್ ಟು ಬ್ಲಾಗ್ ಆಗಿರ್ತೈತೆ ನೋಡಿರಿ. ಇದು ನಮ್ಮೂರ ಜಾತ್ರೆ. ಇದು ಮಧ್ಯಾಹ್ನಲಿಂತ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ ನಾನು. ನಾನು ಎಲ್ಲ ಚೆನ್ನಾಗಿ ರೆಡಿಯಾಗಿ ಕಾಟ ನಾವು ಗುಡಿಗೆ ಹೋಗ್ಬೇಕಂತಂದು ರೆಡಿಯಾಗಿದ್ವಿ ನೋಡಿರಿ. ಅಲ್ಲೇ ಹೋಗಿ ಕಾಟ ಎಡೆ ಎಲ್ಲ ಕೊಟ್ಟು ಕಾಟ ನಾವು ಸ್ವಲ್ಪ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಬಂದ್ವಿ ನೋಡಿರಿ. ಬರಕತ್ತಿದ್ನಿ ಅಲ್ಲೇ ಸ್ವಲ್ಪ ಕಾಯಿಗೆ ಒಡೆಸ್ಕೊಂಡು ಕಾಟ ಈ ಥರ ಒಂದೆರಡು ಸೆಲ್ಫಿ ತೊಗೊಂಡು ನೋಡಿರಿ. ತೊಗೊಂಡು ಕಾಟ ನಮ್ಮ ಸಣ್ಣ ಕಾಯಿ ನೀರು ಎಷ್ಟು ಕುಡಿದ್ರೂ ಸಾಕಾಗೋದಿಲ್ಲ, ಅಮ್ಮ ಕುಡಿಸು ಅಂತ. ಅಲ್ಲೇ ಒಂಚೂರು ಗುಡಿದು ವೀಡಿಯೋ ಮಾಡ್ಕೊಂಡೆ ನೋಡಿರಿ. ಮಾಡ್ಕೊಂಡು ಕಾಟ ಸೀದಾ ಮನೆಗೆ ಬಂದು ನೋಡಿರಿ. ಮನೆಗೆ ಬಂದು ಕಾಟ ಅಲ್ಲೇ ನಮ್ಮೂರ ಜಾತ್ರೆ ಎಲ್ಲ ಭಾಳ ಗ್ರಾ ಸ್ವಲ್ಪ ಗ್ರ್ಯಾಂಡಾಗೇ ಆಗತ್ತೆ ರೀ ಜಾಸ್ತಿ. ಇಲ್ಲೇ ಕಾಯೆಲ್ಲ ಮಾರಕಟ್ಟಿದ್ರು. ಹಂಗೆ ನಮ್ಮ ಊರ ತೇರನ್ನ ಚೆನ್ನಾಗಿ ರೆಡಿ ಆಗತ್ತಿತ್ತು. ನಾವು ಹಂಗೆ ಮನೆಗೆ ಬಂದು ಕಾಟ ಮಧ್ಯಾಹ್ನ ಮ್ಯಾಗ ಊಟಕ್ಕೆ ಹೋಗಿದ್ವಿ ನೋಡಿರಿ. ನಮ್ಮೂರ ಪ್ರಸಾದ ಎರಡು ದಿನವೂ ಇಟ್ಟಿರ್ತಾರೆ, ಭಾಳ ಚೆನ್ನಾಗಿ ಇಟ್ಟಿರ್ತಾರೆ ಪ್ರಸಾದ ಮಾತ್ರ. ಇಷ್ಟೆಲ್ಲ ರಶ್ ಇತ್ತು ರೀ. ನಾವು ಹಂಗೆ ಅಲ್ಲೇ ಅದ್ರಾಗನ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ ನೋಡಿರಿ. ಮನೆಗೆ ಬರೋದ್ರಾಗನ ನಮ್ಮೂರ ತೇರೆಲ್ಲ ಮಸ್ತ್ ಭಾಳ ರೆಡಿ ಆಗಿತ್ತು ನೋಡಿರಿ. ಹಂಗೆ ಜಾತ್ರೆಗೆ ಹೋಗಿ ಒಂದು ಸ್ವಲ್ಪ ಜಾತ್ರೆ ಅಂದ್ರನ ಚಂದ ಅಲ್ರಿ, ಹಳ್ಳಿ ಜಾತ್ರೆ ಎಲ್ಲ. ಹೀಗೆಲ್ಲ ಸಾಮಾನುಗಳು ಸಣ್ಣ ವಯಸ್ಸಿನಾಗ ನಾವು ಎಷ್ಟು ತೊಗೊಂಡ್ರು ಸಮಾಧಾನ ಆಕ್ಕಿದ್ದಿಲ್ಲ, ಹಂಗೆ ತೊಗೊಳೋದು ತೊಗೊಳೋದು ಮಾಡ್ತಿದ್ದೀವಿ. ಅಲ್ಲೇ ಸ್ವಲ್ಪ ಜಾತ್ರೆ ಎಲ್ಲ ನೋಡ್ಕೊಂಡು ಕಾಟ ಸಣ್ಣ ಮಕ್ಕಳಿಗಂತೂ ರೀ ಇವನ್ನೆಲ್ಲ ಎಲ್ಲ ಎಷ್ಟು ಕೊಡ್ಸಿದ್ರು ಹಂಗೆ ಅದು ಬೇಕು ಇದು ಬೇಕಂತ ತೊಗೊತಾ ಇರ್ತಾರೆ. ಚೆನ್ನಾಗಿ ಇರ್ತಾವೆ ರೀ ಆಟ ಆಡೋಕ್ಕೆಲ್ಲ. ಅಲ್ಲೇ ಸ್ವಲ್ಪ ಬಳೆಗಾರನ ಇದ್ದರು, ಅದು ಹಂಗೆ ನಾವು ಬಳೆ ಹಾಕಿಸ್ಕೊಂಡು ಕಾಟ ಸೀದಾ ಮನೆಗೆ ಬಂದ್ವಿ ನೋಡಿರಿ. ಮನೆಗೆ ಜಾತ್ರೆ ಅಂದ್ರೆ ರೀ ಹಿಂಗೆಲ್ಲ ಅಂಗಡಿಗಳು ಇದ್ರೆ ಭಾಳ ಚಂದ ಕಾಣಿಸ್ತೈತೆ ರೀ ಜಾತ್ರೆ ಒಳಗೆ. ಇದು ನಮ್ಮ ಸುತ್ತಮುತ್ತ ಹಳ್ಳಿಯರು ಹಿಂಗೆಲ್ಲ ಬಂದಿರ್ತಾರೆ ಇಲ್ಲೆಲ್ಲ ಜಾತ್ರೆಗೆ. ಅಷ್ಟ್ರೊಳಗೆ ನಾವು ಒಂದು ಸ್ವಲ್ಪ ಏನೇನು ಬೇಕಂತ ತೊಗೊಂಡು ಬರೋದ್ರಾಗ ನಮ್ಮೂರ ತೇರಂತೂ ಮಸ್ತ್ ಭಾಳ ರೆಡಿ ಆಗಿತ್ತು ನೋಡಿರಿ. ಇಲ್ಲೇ ಓಂ ಶಾಂತಿ ಬಗ್ಗೆ ಮಾಹಿತಿ ಕೊಡಾಕತ್ತಿದ್ರು ನೋಡ್ರಿ ಎಲ್ಲರೂ. ನಾವು ಸ್ವಲ್ಪ ಅದನ್ನ ಅಲ್ಲೇ ಕೇಳ್ಕೊಂಡು ಕಾಟ ಅಲ್ಲಿಂದ ಬರೋದ್ರಾಗ ಇಲ್ಲೇ ನಮ್ಮೂರ್ದು ತೇರಿಂದು ಕಳಸ ಬಂದಿತ್ತು ನೋಡ್ರಿ. ನಮ್ಮೂರಾಗ ಈ ಥರ ಎಲ್ಲ ಡಿ ಜೆದು ಸಾಂಗ್ ಹಾಕಿ ಕಳಸನ ಮೆರವಣಿಗೆ ಮಾಡಿಕೊಂಡು ಸೀದಾ ತೇರಿಗೆ ಒಯ್ತಾರೆ ನೋಡ್ರಿ. ಈ ಕಳಸ ರೀ ವರ್ಷ ಎಲ್ಲಿಂದ ಬರುತ್ತಂದ್ರೆ ಅಂಕ್ಲಿ ಮಠದ ಹತ್ರ ಒಂದಲಿ ಅಂತ ಐತ್ರಿ, ಅಲ್ಲಿಂದನ ಕಳಸ ಬರುತ್ತೆ ರೀ ವರ್ಷ ನಮ್ಮೂರಿಗೆ. ಈ ಕಳಸದ ಹಿಂದ್ಗಡೆನ ನಂದಿ ಕೋಲು ಬರ್ತಾವೆ ನೋಡ್ರಿ. ಪ್ರತಿ ವರ್ಷ ರೀ ಹಿಂಗೆ ನಂದಿ ಕೋಲೆಲ್ಲ ಪೂಜೆ ಮಾಡ್ತಾರೆ ರೀ. ಈ ಥರ ನಾವು ಎಲ್ಲ ಪೂಜೆ ಮಾಡಿದ್ವಿ ರೀ. ಪೂಜೆ ಮಾಡ್ಕೊಂಡು ಕಾಟ ಅಲ್ಲೇ ಸ್ವಲ್ಪ ಕಾಯಿ ಎಲ್ಲ ಒಡೆಸ್ಕೊಂಡು ಕಾಟ ನಂದಿ ಕೋಲು ಈ ಥರ ನಿಂದ್ರಿಸಿರ್ತಾರೆ. ನಿಂದ್ರಿಸಿದ ಮ್ಯಾಗ ಪೂಜೆ ಮಾಡಬೇಕಾಗತ್ತೆ ಅವನ್ನ. ಆಮೇಲೆ ನಂದಿ ಕೋಲು ನಿಧಾನವಾಗಿ ಇಳಿಸ್ತಾರೆ. ಇಳಿಸ್ಕೊಂಡು ಕಾಟ ನಂದಿ ಕೋಲು ಮುಂದಕ್ಕೆ ಹೋಗ್ತಾವೆ ನೋಡಿರಿ. ನಂದಿ ಕೋಲು ಹಿಂದ್ಗಡೆನ ನಮ್ಮೂರಾಗ ಪಲ್ಲಕ್ಕಿ ಬರ್ತೈತೆ ರೀ. ಕ ಪಲ್ಲಕ್ಕಿ ಅಂತೂ ಭಾಳ ಮಸ್ತ್ ಭಾಳ ರೆಡಿ ಮಾಡಿರ್ತಾರೆ ನೋಡಿರಿ.
ಹೂವಿಂದ್ರೊಳಗೆ ಎಲ್ಲ ಪಲ್ಲಕ್ಕಿ ಇದಾಗಿರ್ತೈತೆ. ಇದು ಈಗ ನೋಡ್ರಿ ಇವ್ರದ್ದು ಮುಂದ್ಗಡೆ ನಂದಿ ಕೋಲು ಹೊಂಟವು. ಇದ್ರ ಹಿಂದ್ಗಡೆನ ಕಳಸ ಬಂತು ನೋಡ್ರಿ. ಕಳಸದ ಹಿಂದ್ಗಡೆನ ಪಲ್ಲಕ್ಕಿ ಪಲ್ಲಕ್ಕಿ ನೋಡ್ರಿ ಎಷ್ಟು ಚಂದ ರೆಡಿ ಮಾಡ್ಯಾರ, ಭಾಳ ಮಸ್ತ್ ಮಾಡಿದ್ರು ನೋಡ್ರಿ. ಅದರಿಂದನ ಕಳಸ್ತಾರ ಇರ್ತಾರೆ ನಮ್ಮ ಊರನಾಗ. ಊರ್ ಮಂದಿನ ಜಾತ್ರೆ ಒಳಗೆ ರೀ ಈ ಥರ ಮಸ್ತ್ ಬಳ ರೆಡಿ ಆಯ್ಕಾಟ ಕಳಸ ತಗೊಂಡು ಹೋಗೋದು ನಮ್ಮ ಸೈಡ್ ಹಳ್ಳಿ ಸೈಡ್ ಎಲ್ಲ ಮಂದಿಗೆ ಭಾಳ ಖುಷಿ ಕೊಡುತ್ತೆ ರೀ. ಹಂಗಾಗಿ ಅದನ್ನೆಲ್ಲ ನೋಡ್ಕೊಂಡು ಕಾಟ್ರಿ ನಾವು ಸೀದಾ ಬಂದಿರೋದು. ಇದು ಈ ಥರ ಎಲ್ಲ ಹಳ್ಳಿ ಸೈಡೆಲ್ಲ ಸಂಪ್ರದಾಯ ಈ ಥರ ಎಲ್ಲ. ಉಚ್ಚೆ ಅಂತೂ ಮಸ್ತ್ ಬಳ ರೆಡಿ ಮಾಡಿದ್ರು. ಹಂಗೆ ಹಿಂದೆ ಕಳಿಸ್ತಾರೆಲ್ಲ ಬರಕತ್ತಿದ್ರು ನೋಡ್ರಿ. ನಮ್ಮ ಊರಾಗ ಕಳಸ, ನಂದಿ ಕೋಲು, ಪಲ್ಲಕ್ಕಿ ಈ ಥರ ಹಿಂದೆ ಕಳಿಸ್ತಾರ ಎಲ್ಲ ನೋಡಕ್ಕೆ ನಮ್ಮ ಊರು ಮಂದಿನ. ತೇರು ಇನ್ನು ಸ್ಟಾರ್ಟ್ ಆಗಿತ್ತು ನೋಡ್ರಿ. ಅದ್ರ ಸಂಬಂಧ ತೇರಿಗಂತ ಎಲ್ಲರೂ ಮಂದಿ ಈ ಥರ ಹೊಂಟಿದ್ರು. ಅದನ್ನ ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಕಾಟ ನಾವು ತೇರು ನೋಡಕ್ಕೆ ಹೋಗೋಣ ಬರ್ರಿ. ಈ ತೇರಿಗೆ ನೋಡ್ರಿ ಈಗ ದೊಡ್ಡದಾಗಿ ಹಾರ ತಂದಿದ್ರು. ಅದನ್ನು ಹಾರ ಎಲ್ಲ ಹಾಕಿದ ಕಾಟ ಆಮೇಲೆ ಹಗ್ಗ ರೀ, ಹಗ್ಗನ ತೇರಿಗೆಲ್ಲ ಇದನ್ನು ಮಾಡಬೇಕಲ್ಲ, ಅದನ್ನೆಲ್ಲ ಮಾಡಿದರು. ಕಳಸ್ರಿ ಐದು ಸುತ್ತೆಲ್ಲ ತೇರಿಗೆ ಸುತ್ತ ಹಾಕಿ ಬಂದು ಕಾಟ ಈಗ ಕಳಸ ಮ್ಯಾಕ್ ಏರಿಸ್ತಾರೆ ನೋಡ್ರಿ. ಅದು ಕಳಸ ಏರಿಸೋ ಹೊತ್ನ್ಯಾಗ ಈ ಥರ ಹಗ್ಗ ಇದೆಲ್ಲ ಹಾಕ್ತಾರೆ. ಸ್ವಲ್ಪ ಭಾರ ಇರುತ್ತಲ್ಲ ಕಳಸ ಅಂದಮೇಲೆ, ಹಂಗಾಗಿ ಕಳಸನ ನಿಧಾನಕ್ಕಾಗಿ ಏರಿಸ್ತಾರೆ ರೀ. ಅದನ್ನೆಲ್ಲ ಏರ್ಸಿದ್ದಾದ್ಮೇಲೆ ಈ ಕಳಸನ ಈಗ ನಿಧಾನಾಗಿ ಮ್ಯಾಕ್ ಏರಿಸ್ತಾರೆ ನೋಡ್ರಿ. ಈ ಕಳಸ ಹೋಗಿ ಕಾಟ ತನ್ನ ಮೆಟ್ಟಿಗೆ ತಾನ ಕುಂತಂದ್ರೆ ಎಷ್ಟು ಖುಷಿ ಆಗತ್ತೆ ನೋಡ್ರಿ. ಈ ಜಾ ಈಗ ಇಡಾಕತ್ತಾರ ನೋಡ್ರಿ. ಈಗೆಲ್ಲ ಕಳಸ ಎಲ್ಲ ರೆಡಿ ಆಯಿತು. ಈಗ ಹಂಗೆ ಸೀದಾ ಮಂಗಳಾರತಿ ಮಾಡಾಕತ್ತಾರ ನೋಡ್ರಿ. ಹಂಗೆ ಮಂಗಳಾರತಿ ಆದಮೇಲೆ ಬೆಳ್ಳಿ ಬಸವಣ್ಣನ ತೊಗೊಂಬಂದಿರ್ತಾರೆ ರೀ. ಅದನ್ನೆಲ್ಲ ಐದು ಸುತ್ತು ಹಾಕಾಟ ತೇರಿನೊಳಗೆ ಇಡ್ತಾರೆ ನೋಡ್ರಿ. ಆಮೇಲೆ ಅದರೊಳಗೆ ಮುಂದ್ಗಡೆನ ಪಲ್ಲಕ್ಕಿ ಬಂತು. ಜನ ಮಾತ್ರ ಯಾವ ಪರಿ ನಿಂತಿದ್ರು ನೋಡ್ರಿ, ಭಯಂಕರ ಜನ. ಜಾತ್ರೆ ಅಂದ್ಮ್ಯಾಗ ಇಷ್ಟೆಲ್ಲ ಜನಗಳು ಸೇರ್ಲಾರ್ದ ಹೆಂಗ್ರಿ, ಭಾಳ ಮಸ್ತ್ ಇತ್ತು ನೋಡಕ್ಕೆ ಮಾತ್ರ. ನನಗೆ ಎಷ್ಟಾಗುತ್ತೆ ಅಷ್ಟು ವೀಡಿಯೋ ಮಾಡ್ಕೊಂಡೇನ್ರಿ ಅಷ್ಟೇ. ಈಗ ನೋಡ್ರಿ ತೇರಿನ ಎಲ್ಲ ರೆಡಿ ಆತ್ರಿ. ಇನ್ನು ತೇರು ಎಳೆಯೋದನ್ನ ಇನ್ನು ಈ ಜಾತ್ರೆ ಎಲ್ಲ ನೋಡಾಕ್ರಿ ಎಲ್ಲೆಲ್ಲರೋ ಬಂದಿರ್ತಾರೆ ಎಲ್ಲ ಸುತ್ತಮುತ್ತ ಹಳ್ಳಿಯರು ಹಿಂಗೆಲ್ಲ. ಈಗ ನೋಡ್ರಿ ಬಸವಣ್ಣನ ತಂದ್ಕಾಟ ತೇರೊಳಗೆ ಇಟ್ರು ನೋಡ್ರಿ ಬೆಳ್ಳಿ ಬಸವಣ್ಣ. ಈ ಬಸವಣ್ಣ ತಂದು ಇಟ್ಟ ಮ್ಯಾಗ ತೇರು ಎಳ್ಯಾಕ ಪ್ರಾರಂಭ ಮಾಡ್ತಾರೆ ನೋಡ್ರಿ. ನಮ್ಮೂರು ತೇರಂತೂ ಭಾರಿ ಮಸ್ತ್ ಒಳಗೆ ಮಾಡಿದ್ರು. ಅದನ್ನ ನೋಡಕ್ಕೆ ನಮಗೂ ಭಾಳ ಖುಷಿ ಆಯ್ತು. ತೇರು ಮಾತ್ರ ಎಷ್ಟು ಚೆನ್ನಾಗಿ ಹೋಗಕತ್ತಿತ್ತು. ಅದನ್ನೆಲ್ಲ ಸ್ವಲ್ಪ ನೋಡ್ಕೊಂಡು ಕಾಟ ತೇರು ಮಾತ್ರ ಭಾಳ ಚೆಂದಾಗಿ ಹೊಂಟಿತ್ತು ನೋಡ್ರಿ, ನಿಧಾನಕ್ಕಾಗಿ. ಇದನ್ನೆಲ್ಲ ನೋಡಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟು ಚಂದ ಅನಿಸ್ತೈತೆ ಇಲ್ಲೆಲ್ಲ. ನಮ್ಮೂರು ಮಂದಿ ಈ ಥರ ಎಲ್ಲ ಸಂಭ್ರಮ ಮಾಡ್ತಾರೆ. ವಾಪಸ್ ಇದು ತೇರು ಬರೋ ಟೈಮ್ ನೋಡ್ರಿ. ಸಾವಕಾಶ ಹಿಂಗಂದ್ರೆ ಪಲ್ಲಕ್ಕಿ ಸೈಡಿಗೆ ಹೋಗುತ್ತೆ ರೀ. ಅಂದ್ರೆ ತೇರಿಗೆ ಜಾಗ ಆಗ್ಬೇಕಂತಂದು ತೇರು ಬಂದು ತನ್ನ ಮೆಟ್ಟಿಗೆ ಬಂದು ಕುಂತು ನೋಡ್ರಿ. ಇವಾಗ ಈ ಮುಂದ್ಗಡೆ ಎಲ್ಲ ಹಿಂಗೆ.
ನನ್ನ ಬ್ಲಾಗ್ ಇಷ್ಟ ಆಗಿತ್ತಂದ್ರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಾಪಸ್ಸು ಇದು ತೇರು ಇವಾಗ ತನ್ನ ಮೆಟ್ ಮೆಟ್ಟಿಗೆ ಬಂದ ಕಾಟ ಕುಂದ್ರ ಟೈಮ್ ಆತು ನೋಡ್ರಿ. ಹಂಗಾಗಿ ತೇರು ನಮ್ಮೂರಾಗ ಎಲ್ಲರೂ ಎಷ್ಟು ಚಂದ ತೇರು ಎಳ್ಕೊಂಡು ಬಂದ್ರು ನೋಡ್ರಿ. ಹಂಗಾಗಿ ತೇರ್ನು ಭಾಳ ನಿಧಾನಾಗಿ ಬಂತು ನೋಡಿ. ಮೆಟ್ಟಿಗೆ ಬಂದು ಕುಂತ ಮ್ಯಾಗ್ರಿ. ಇದು ನನ್ನ ಬ್ಲಾಗು ನಮ್ಮೂರ ಜಾತ್ರೆ ಇದು. ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ಸಕತ್ತಂತ ಕಮೆಂಟ್ ಮಾಡಿರಿ ಎಲ್ಲರೂ ಅಂತ ಹೇಳ್ತೀನಿ ರೀ. ಈ ಬ್ಲಾಗ್ ಇಲ್ಲೇ ಎಂಡ್ ಮಾಡಿ.